ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಿ? 2025 ಶುರುವಾಗಿದೆ, ಜೀವನ ಅತ್ಯಂತ ಉತ್ಸಾಹದಿಂದ ಸಾಗ್ತಾ ಇದೆ. ಈ ನಡುವೆ ವರ್ಷಾರಂಭದ ಮೊದಲ ವಾರದಲ್ಲೇ ಅಚ್ಚರಿಯ ಸುದ್ದಿ, ಆತಂಕಕಾರಿ ಸುದ್ದಿ ಚೀನಾದಿಂದ ಬಂದಿದೆ. ಚೀನಾದಿಂದ ಯಾವುದೇ ಸುದ್ದಿ ಬಂದರೂ ಕೂಡ ಜನ ಆತಂಕಗೊಳ್ಳುವಂತಹ ಪರಿಸ್ಥಿತಿ ಸಹಜವಾಗಿ ನಿರ್ಮಾಣವಾಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, 5 ವರ್ಷದ ಹಿಂದೆ ಕೊರೋನಾ ಅನ್ನುವಂತಹ ಮಹಾಮಾರಿಯನ್ನ ಇಡೀ ಜಗತ್ತಿಗೆ ಹಬ್ಬಿಸಿದಂತಹ ಕುಖ್ಯಾತಿಯನ್ನ ಹೊಂದಿರುವಂತಹ ದೇಶ ಅದು. ಅಲ್ಲಿಂದ ಯಾವುದೇ ಸುದ್ದಿ ಬಂದರೂ ಕೂಡ ಜನ ಒಂದು ಕ್ಷಣ ಆತಂಕಕ್ಕೆ ಈಡಾಗ್ತಾರೆ. 2025ರ ಆರಂಭದಲ್ಲೇ ಬಂದಿರುವಂತಹ ಸುದ್ದಿ ಕೂಡ ಅಂಥದ್ದೇ. ಜನ ಆತಂಕಗೊಳ್ಳುವಂತಹ ಸುದ್ದಿಯನ್ನೇ ಚೀನಾ ಹೊರ ಜಗತ್ತಿಗೆ ನೀಡಿದೆ. ಅದು ಏನು ಅಂತ ಹೇಳಿದ್ರೆ, ಸೇಮ್ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದೇ. 5 ವರ್ಷಗಳ ಹಿಂದೆ ಕೊರೋನಾ ಕೋವಿಡ್-19 ವೈರಸ್ ಏನು ಮಹಾಮಾರಿಯ ರೀತಿಯಲ್ಲಿ ಇಡೀ ಜಗತ್ತನ್ನ ಕಾಡಿತ್ತು. ಅದನ್ನ ಊಹಿಸಿಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಜನ ಪಟ್ಟಂತಹ ಕಷ್ಟ, ಸಾವು, ನೋವು, ತಮ್ಮವರನ್ನ ಕಳೆದುಕೊಂಡು ಜನ ಪಟ್ಟಂತಹ ಆ ಕಷ್ಟಕರ ದಿನಗಳೇನಿದೆ ಅವುಗಳನ್ನ ಊಹಿಸಿಕೊಳ್ಳೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಆ ನೋವಿನಿಂದ ಜನ ಈಗ ಹೊರಗೆ ಬಂದಿದ್ದಾರೆ. ಹೊಸ ಜೀವನವನ್ನ ಇಡೀ ಜಗತ್ತು ಕಂಡುಕೊಂಡಿದೆ. ಈ ನಡುವೆ ಮತ್ತೊಮ್ಮೆ ಆಘಾತಕಾರಿ ವಿಚಾರವನ್ನ, ಆಘಾತಕಾರಿ ಸಂಗತಿಯನ್ನ ಚೀನಾ ಹೊರಬಿಟ್ಟಿದೆ. ಅದು ಏನು ಅಂತ ಹೇಳಿದ್ರೆ, ಚೀನಾದಲ್ಲಿ ಮತ್ತೆ ಒಂದು ವೈರಸ್ ಅಲ್ಲ, ಬೇರೆ ಬೇರೆ ವೈರಸ್ಗಳು ಈಗ ತಾಂಡವವಾಡ್ತಾ ಇದೆ ಅನ್ನುವಂತಹ ವಿಚಾರವನ್ನ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿವೆ. ಚೀನಾದಲ್ಲಿ ಆರೋಗ್ಯ ಕ್ಷಿಪ್ರ ಕ್ರಾಂತಿ ಏರ್ಪಟ್ಟಿದೆ ಅನ್ನುವಂತಹ ವಿಚಾರಗಳನ್ನ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿವೆ. ಅದು ಯಾವ ವೈರಸ್, ಏನು ಎತ್ತ, ಯಾವ ರೀತಿ ಪರಿಣಾಮವನ್ನ ಬೀರುತ್ತೆ, ಈ ವಿಚಾರ ಬಗ್ಗೆ ಒಂದಷ್ಟು ಗಮನಿಸ್ತಾ ಹೋಗೋಣ ನಾವು. ಈಗಾಗಲೇ ಹೇಳಿದೆ, ಬೇರೆ ಬೇರೆ ವೈರಸ್ಗಳು ಅಂದ್ರೆ ಕೋವಿಡ್-19 ಸೇರಿದಂತೆ ಇನ್ನಿತರೆ ವೈರಸ್ಗಳು ಕೂಡ ವ್ಯಾಪಕವಾಗಿ ಹಬ್ಬಿದೆ ಅನ್ನುವಂಥ ನಿಟ್ಟಿನಲ್ಲಿ ವರದಿಯಾಗಿದೆ. ಅದರಲ್ಲೂ HMPV ಅನ್ನುವಂತಹ ವೈರಸ್, ಹ್ಯೂಮನ್ ಮೆಟಾಪ್ನ್ಯೂಮೋ ವೈರಸ್, ಈ ಬಾರಿ ಚೀನಾದಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡಿರುವಂತಹ, ಹೆಚ್ಚಾಗಿ ಕಾಡ್ತಾ ಇರುವಂತಹ ವೈರಸ್ಗಳಲ್ಲಿ ಇದು ಒಂದು. ದೊಡ್ಡ ಪ್ರಮಾಣದಲ್ಲಿ ಇದು ಹರಡ್ತಾ ಇದೆ ಅನ್ನುವಂತರ ವಿಚಾರವನ್ನ ಮಾಧ್ಯಮಗಳು, ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿಯನ್ನ ಮಾಡಿವೆ. ಹೆಚ್ಚಾಗಿ ಈ ಸೋಂಕು 14 ವರ್ಷದ ಒಳಗಿನ ಯುವ ಜನತೆಗೆ ಹೆಚ್ಚಾಗಿ ಬಾಧಿಸ್ತಿದೆ ಅನ್ನೋದರ ಕುರಿತಾಗಿ ವರದಿ ಮಾಡಿದ್ರೆ, ಮತ್ತೊಂದು ಹಿರಿಯರೇನಿದ್ದಾರೆ 50-60 ವರ್ಷ ಮೇಲ್ಪಟ್ಟವರು, ಅವರಿಗೆ ಇದರ ಸೋಂಕಿನ ಪ್ರಮಾಣ, ಬಾಧಿಸುವ ಪ್ರಮಾಣ ಹೆಚ್ಚಾಗಿದೆ ಅನ್ನೋದರ ಕುರಿತಾಗಿ ರಿಪೋರ್ಟ್ಗಳು ಬರ್ತಾ ಇದ್ದಾವೆ. ಈ ವೈರಸ್ ಅನ್ನ 2001ರಲ್ಲಿ ಮೊದಲ ಬಾರಿಗೆ ಪತ್ತೆ ಮಾಡಲಾಗಿತ್ತಂತೆ. ಇದು ಪಕ್ಷಿಗಳಿಂದ ಹರಡುತ್ತೆ ಅನ್ನೋದರ ಕುರಿತಾಗಿ ಮೊದಲಿಗೆ ಬಂದಿತ್ತು. ಅದಾದ ನಂತರದಲ್ಲಿ ಗಾಳಿಯಲ್ಲಿ ವ್ಯಕ್ತಿಗಳಿಂದ ವ್ಯಕ್ತಿಗೆ ಹರಡುತ್ತದೆ ಅನ್ನುವಂಥ ನಿಟ್ಟಿನಲ್ಲಿ ಸಂಶೋಧನೆಗಳು ದೃಢಪಡಿಸಿವೆ. ಮುಖ್ಯವಾಗಿ ಈಗ ಚಳಿಗಾಲ ಸಮಯ, ಈ ಚಳಿಗಾಲ ಸಮಯದಲ್ಲೇ ಇಂತಹ ವೈರಸ್ಗಳು ದೊಡ್ಡ ಪ್ರಮಾಣದಲ್ಲಿ ಹರಡುತ್ತವೆ ಅನ್ನುವಂಥದ್ರ ವಿಚಾರವನ್ನ ವೈದ್ಯಕೀಯ ಸಂಶೋಧನಾ ಸಂಸ್ಥೆಗಳು ಹೇಳಿವೆ. HMPV ಅಂತ ಏನು ಕರೀತಾ ಇದ್ದಾರೆ, ಈ ವೈರಸ್ನ ಪ್ರಮುಖ ಲಕ್ಷಣಗಳು ಏನು ಅಂತ ನೋಡ್ತಾ ಹೋದ್ರೆ, ಸಾಮಾನ್ಯವಾಗಿ ಕೆಮ್ಮು, ಜ್ವರ, ಮೂಗು ಕಟ್ಟುವಂತಹ ಪರಿಸ್ಥಿತಿ, ಜೊತೆಗೆ ಉಸಿರಾಟದ ಸಮಸ್ಯೆ ಕೂಡ ಕಾಣಿಸಿಕೊಳ್ಳುತ್ತಂತೆ.
ಇದರ ಜೊತೆಗೆ ನ್ಯೂಮೋನಿಯಾದಂತಹ ಸಮಸ್ಯೆಗಳಿಗೂ ಕೂಡ ಈ ವೈರಸ್ ಕಾರಣ ಆಗ್ಬೋದು ಅನ್ನುವಂಥದ್ರ ಬಗ್ಗೆ ವಿಚಾರಗಳು ಹೊರಬರ್ತಾ ಇದ್ದಾವೆ. ಈ ಸೋಂಕು ಒಬ್ಬ ವ್ಯಕ್ತಿಗೆ ಹರಡಿದ್ರೆ ಅದು 6 ದಿನಗಳ ಕಾಲ ಇರುತ್ತೆ. ಅದು ಉಲ್ಬಣಗೊಂಡ್ರೆ ಪರಿಸ್ಥಿತಿ ಗಂಭೀರ ಆಗುವಂತಹ ಸಾಧ್ಯತೆ ಇದೆ ಅಂತೆ. ಅದು ವ್ಯಕ್ತಿಗಳಲ್ಲಿನ ರೋಗ ನಿರೋಧಕ ಶಕ್ತಿಯ ಅಂಶ ಯಾವ ರೀತಿ ಇರುತ್ತೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಸೇಮ್ ನಮಗೆ ಈ ಕೋವಿಡ್-19 ಸಂದರ್ಭದಲ್ಲಿ, ಕೊರೋನಾ ಬಂದಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ರೋಗ ಲಕ್ಷಣಗಳಿದ್ವೋ ಬಹುತೇಕ ಅದೇ ರೀತಿಯಾದಂತಹ ರೋಗ ಲಕ್ಷಣ ಈ ವಿಚಾರದಲ್ಲೂ ಕೂಡ ಇದೆ ಅನ್ನುವಂಥ ಕುರಿತಾಗಿ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇನ್ನು ಇದಕ್ಕೆ ನಿರ್ದಿಷ್ಟವಾದ ಔಷಧಿಯನ್ನ ಈವರೆಗೆ ಕಂಡು ಹಿಡಿದಿಲ್ಲ. ಈ ಸೋಂಕನ್ನ ಯಾವ ರೀತಿಯಲ್ಲಿ ನಾವು ತಡೆಗಟ್ಟಬಹುದು ಅಂತ ಗಮನಿಸ್ತಾ ಹೋದ್ರೆ ಮತ್ತೆ ಅದೇ ಈ ಕೊರೋನಾ ಸಂದರ್ಭದಲ್ಲಿ ಯಾವ ರೀತಿ ನಾವು ಪ್ರಿಕಾಷನ್ಸ್ ಅನ್ನ ತೆಗೆದುಕೊಂಡಿದ್ದೆವು ಅದೇ ರೀತಿಯಾದಂತಹ ಎಚ್ಚರಿಕೆಯ ಕ್ರಮಗಳನ್ನ ಈ HMPV ವೈರಸ್ನ ವಿಚಾರದಲ್ಲೂ ಕೂಡ ತೆಗೆದುಕೊಳ್ಬೇಕಾಗುತ್ತೆ. ಎಲ್ರಿಗೂ ಗೊತ್ತೇ ಇದ್ದೇ ಇದೆ ಯಾವ ರೀತಿಯಾದಂತಹ ಮುಂಜಾಗ್ರತಾ ಕ್ರಮವನ್ನ 5 ವರ್ಷಗಳ ಹಿಂದೆ, ಅದರಲ್ಲೂ ಕೂಡ ಆ ಸ್ಟಾರ್ಟಿಂಗ್ 3 ವರ್ಷಗಳು ನಾವು ಅನುಭವಿಸಿದ್ದಿದೆಯಲ್ಲ, ಎಲ್ರಿಗೂ ಕೂಡ ಅದೊಂದು ರೀತಿ ರೂಢಿಯಾಗಿ ಹೋಗಿದ್ದಾವೆ. ಮುಖ್ಯವಾಗಿ ಹೊರಗಡೆ ಹೋಗಿ ಬಂದಂತಹ ಸಂದರ್ಭದಲ್ಲಿ ನಾವು ಕೈಯನ್ನ ಸಾಬೂನಿನಿಂದ ಅಥವಾ ಬೇರೆ ಯಾವುದೇ ಲಿಕ್ವಿಡ್ನಿಂದ ತೊಳ್ಕೊಳ್ಳೋದು, ಜೊತೆಗೆ ಹೊರಗೆ ಹೋದಂತಹ ಸಂದರ್ಭದಲ್ಲಿ ಕೈಯನ್ನ ಕಣ್ಣು ಅಥವಾ ಕಣ್ಣುಜ್ಕೊಳ್ಳೋದು, ಮೂಗನ್ನ ತಿಕ್ಕೊಳ್ಳೋದು, ಮೂಗೊರೆಸೋದು, ಮುಖವನ್ನು ಒರೆಸ್ಕೊಳ್ಳೋದು, ಇವುಗಳನ್ನು ನಾವು ಅವಾಯ್ಡ್ ಮಾಡ್ಕೋಬೇಕಾಗುತ್ತೆ. ಯಾಕಂತಂದ್ರೆ ನಾವು ಹೊರಗಡೆ ಹೋದಂತಹ ಸಂದರ್ಭದಲ್ಲಿ ಹಸ್ತಲಾಘವನ್ನ ಮಾಡಿರ್ತೇವೆ, ಶೇಕ್ ಹ್ಯಾಂಡ್ ಅನ್ನ ಮಾಡಿರ್ತೇವೆ, ಅಥವಾ ಬೇರೆ ಯಾರನ್ನೋ ಟಚ್ ಸ್ಪರ್ಶ ಮಾಡಿರ್ತೇವೆ. ಆ ಸಂದರ್ಭದಲ್ಲಿ ವೈರಸ್ ನಮ್ಮ ದೇಹಕ್ಕೆ ಸ್ಪರ್ಶ ಮಾಡಿರ್ಬೋದು, ಆ ಕೈಗಳಿಗೆ ಸ್ಪರ್ಶ ಆಗಿರ್ಬೋದು. ಅವುಗಳು ನಮ್ಮ ಮೂಗಿನ ಮೂಲಕ ಅಥವಾ ಬಾಯಿಯ ಮೂಲಕ ನಮ್ಮ ದೇಹದ ಒಳಭಾಗವನ್ನ ಸೇರಿಕೊಳ್ಳದೆ ಇರಲಿ ಅನ್ನುವಂಥ ದೃಷ್ಟಿಯಿಂದ ಈ ಪ್ರಿಕಾಷನ್ಸ್. ಜೊತೆಗೆ ಸೀನು ಬಂದಾಗ ನಾವು ಹತ್ತಿರದಲ್ಲಿ ಮಾತನಾಡಿದಂತಹ ಸಂದರ್ಭದಲ್ಲಿ ಬಾಯಿಯನ್ನ ಮುಚ್ಕೊಳ್ಳೋದು, ಮುಖ್ಯವಾಗಿ ಸೀನು ಬಂದಂತಹ ಸಂದರ್ಭದಲ್ಲಿ ಕರವಸ್ತ್ರದಿಂದ ಬಾಯಿಯನ್ನ ಮುಚ್ಚಿಕೊಂಡು ಸೀನಿದಾಗ ನಮ್ಮಿಂದ ವೈರಸ್ ಇನ್ನೊಬ್ಬರಿಗೆ ವೇಗವಾಗಿ ಹರಡೋದು ತಪ್ಪುತ್ತೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನಮಗೇನಾದರೂ ಜ್ವರ ಅಥವಾ ಇನ್ನಿತರ ಯಾವುದೇ ರೋಗ ಲಕ್ಷಣ ಕಂಡು ಬಂದ್ರೆ ತಕ್ಷಣ ನಮಗೆ ಅನುಕೂಲ ಆಗುವಂತಹ ವೈದ್ಯರು, ನಮಗೆ ಅನುಕೂಲ ಆಗುವಂತಹ ಅಕ್ಕಪಕ್ಕದ ಆಸ್ಪತ್ರೆಗಳು ಅಥವಾ ಫ್ಯಾಮಿಲಿ ಡಾಕ್ಟರ್ ಯಾರಾದರೂ ಇದ್ದರೆ ಅವ್ರನ್ನ ಕನ್ಸಲ್ಟ್ ಮಾಡಿಕೊಂಡು ಅದಕ್ಕೆ ಬೇಕಾದಂತಹ ಮುಂಜಾಗ್ರತಾ ಔಷಧಿಯನ್ನ ತೆಗೆದುಕೊಳ್ಳೋದು ಉತ್ತಮ. ಜೊತೆಗೆ ನಮಗೆ ಬಾಧಿಸಿರುವಂತಹ ಕಾಯಿಲೆ ವಾಸಿಯಾಗುವವರೆಗೆ ರೆಸ್ಟ್ನಲ್ಲಿ ಮನೆಯಲ್ಲೇ ಇರೋದು ಉತ್ತಮ ಅನ್ನುವಂಥ ನಿಟ್ಟಿನಲ್ಲಿ ತಜ್ಞರು ಈ ವಿಚಾರವಾಗಿ ಸಲಹೆಗಳನ್ನ ಕೊಡ್ತಾ ಇದ್ದಾರೆ. ಆದರೆ ಈ ವಿಚಾರವಾಗಿ ಚೀನಾ ಎಲ್ಲೂ ಕೂಡ ರಿಯಾಕ್ಟ್ ಮಾಡಲಿಲ್ಲ. ಈಗ ಚೀನಾಕ್ಕೆ ಹೋಗಿ ಬಂದವರು ಅನೇಕ ಮಂದಿ ಹೇಳ್ತಾ ಇದ್ದಾರೆ, ಚೀನಾದಲ್ಲಿ ಜನ ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ, ಅಲ್ಲಿನ ಪರಿಸ್ಥಿತಿ ನೋಡಿದಾಗ ಹೆಲ್ತ್ ಎಮರ್ಜೆನ್ಸಿ ಇದ್ದ ರೀತಿಯಲ್ಲಿ ಇದೆ, ನಾವು ಕೂಡ ಮುಂಜಾಗ್ರತೆಯನ್ನ ವಹಿಸೋದು ಒಳ್ಳೆಯದು ಅನ್ನುವಂಥ ನಿಟ್ಟಿನಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದಾರೆ. ಆದ್ರೆ ಚೀನಾ ಎಲ್ಲೂ ಕೂಡ ಬಾಯಿ ಬಿಡ್ಲಿಲ್ಲ ಈ ವಿಚಾರದಲ್ಲಿ. ಈ ಹಿಂದೆ ಕೋವಿಡ್-19 ಬಂದಂತಹ ಸಂದರ್ಭದಲ್ಲೂ ಕೂಡ, ಕೊರೋನಾ ಬಂದಂತಹ ಸಂದರ್ಭದಲ್ಲೂ ಕೂಡ ಚೀನಾ ಆರಂಭದಲ್ಲಿ ಎಲ್ಲೂ ಕೂಡ ಬಾಯಿ ಬಿಟ್ಟಿರ್ಲಿಲ್ಲ. ಯಾವಾಗ ಅದು ಉಲ್ಬಣವಾಯ್ತೋ, ಯಾವಾಗ ಎಲ್ಲೆಡೆ ಹರಡೋದಕ್ಕೆ ಶುರುವಾಯ್ತೋ ಆವಾಗ ತನ್ನ ವಿಚಾರವನ್ನ ಬಹಿರಂಗಪಡಿಸ್ತಾ ಬಂತು. ಈ ವಿಚಾರದಲ್ಲೂ ಕೂಡ ಈಗ ಆರಂಭಿಕ ಹಂತ, ಚೀನಾ ಎಲ್ಲೂ ತನ್ನ ವಿಚಾರವನ್ನ ಹೊರಗೆ ಬಿಟ್ಟಿಲ್ಲ. ಅದು ಯಾಕಾಗಿ ಕಾಯ್ತಾ ಇದೆಯೋ ಕೂಡ ಗೊತ್ತಿಲ್ಲ.
ಜನ ಆತಂಕ ಪಡಬೇಕಾದಂತಹ, ಪ್ಯಾನಿಕ್ ಆಗಬೇಕಾದಂತಹ ಅಗತ್ಯತೆ ಇಲ್ಲ. ಆದರೆ ನಮ್ಮ ಸುರಕ್ಷತೆಯನ್ನ, ನಮ್ಮ ಮುಂಜಾಗ್ರತೆಯನ್ನ, ನಮ್ಮ ಆರೋಗ್ಯದ ಕಾಳಜಿಯನ್ನ ನಾವು ವಹಿಸ್ಕೊಳ್ಳೋದು ಉತ್ತಮ. ಇನ್ನು ಉಲ್ಬಣಗೊಂಡು ಮಾಧ್ಯಮಗಳು ದೊಡ್ಡ ಮಟ್ಟದಲ್ಲಿ ಅವುಗಳನ್ನ ಪ್ರಚಾರಪಡಿಸ್ತಾ ಇನ್ಯಾವುದೋ ರೀತಿಯಲ್ಲಿ ಪ್ಯಾನಿಕ್ ಆಗುವ ಪರಿಸ್ಥಿತಿಗೆ ತಲುಪುವುದಕ್ಕಿಂತ ಮುಂಚಿತವಾಗಿ ನಾವೇ ಅದಕ್ಕೆ ಬೇಕಾದಂತಹ ಪ್ರಿಕಾಷನ್ಸ್ ಅನ್ನ ತೆಗೆದುಕೊಂಡು ಅವುಗಳು ವ್ಯಾಪಿಸದಂತೆ ಎಚ್ಚರಿಕೆಯನ್ನ ವಹಿಸೋದು ಉತ್ತಮ ಅಲ್ವಾ? ಏನಂತೀರಾ?
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.